C times ನ್ಯೂಸ್ಗೆ ಸ್ವಾಗತ.
ನನ್ನ ಹೆಸರು ಆರಿಫುಲ್ಲಾ ಖಾನ್ ಅಂತೇಳಿ. ಏನಿವತ್ತು ಕೇಂದ್ರ ಸರ್ಕಾರ ವಿವಾದಿತ ವಕ್ಫ್ ಕಾಯ್ದೆಯನ್ನು ತಂದಿದೆ, ಅದರ ವಿರುದ್ಧವಾಗಿ All India Personal Law Board ಹಾಗೂ ನಮ್ಮ ಮೌಲ್ವಿಗಳ ನೇತೃತ್ವದಲ್ಲಿ ಕಪ್ಪು ಬಟ್ಟೆಯನ್ನು ಕೈಗಳಿಗೆ ಕಟ್ಕೊಂಡು ನಾವು ಇವತ್ತಿನ ದಿವಸ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೇವೆ. ಈ ವಿವಾದಿತ ವಕ್ಫ್ ಕಾಯ್ದೆಯನ್ನು ನಾವು ಖಂಡಿಸ್ತಾ ಇದ್ದೀವಿ, ವಿರೋಧಿಸ್ತಾ ಇದ್ದೀವಿ. ಯಾಕೆ ಅಂದರೆ ನಮಗೆ ಈ ದೇಶದಲ್ಲಿ, ಈ ದೇಶದ ಪ್ರಜೆಗಳಾಗಿ ನಾವು ಕೂಡ ಈ ದೇಶದ ಪ್ರಜೆಗಳಾಗಿದ್ದೀವಿ. ಮತ್ತು ಈ ದೇಶದಲ್ಲಿ ನಮಗೂ ಕೂಡ ಸಮಾನವಾದ ಹಕ್ಕಿದೆ. ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಸಾಹೇಬರು ಕೊಟ್ಟಿರೋಂತಹ ಸಂವಿಧಾನದ ಪ್ರಕಾರ 14ನೇ ಅಡಿಯಲ್ಲಿ ಎಲ್ಲರಿಗೂ ಸಮಾನತೆ ಮತ್ತು ಸಮಾನತೆ, ಈಕ್ವಾಲಿಟಿ, ರೈಟ್ ಟು ಈಕ್ವಾಲಿಟಿ ಏನು ಕೊಟ್ಟಿದ್ದಾರೆ, ಸಮಾನತೆಯಿಂದ ಬದುಕುವಂಥ ಹಕ್ಕು ಎಲ್ಲ ಜನಾಂಗಕ್ಕೂ ಇದೆ. ಆ ಕಾರಣಕ್ಕೆ ಇವತ್ತಿನ ದಿವಸ ನಾವು ನಮ್ಮ ವಿರುದ್ಧವಾಗಿ ಏನು ವಕ್ಫ್ ಬಿಲ್ಲನ್ನು ಬಂದಿದೆ, ಇದನ್ನು ವಿರೋಧಿಸ್ತಾ ಇದ್ದೀವಿ.
ಸರ್, ಇದು ವಕ್ಫ್ ಬೋರ್ಡ್ ವಕ್ಫ್ ಇದು ಪ್ರತಿಭಟನೆ ಮಾಡಿದ್ರಲ್ಲ, ಎಷ್ಟು ಜನ ಇಲ್ಲಿ ಸೇರಿದ್ರಿ ಇಲ್ಲಿ ಎಲ್ಲ ಎಲ್ಲ?
ಬರೀ ಇದು ನಮ್ಮ ಮಸೀದಿ ಹತ್ರ ಮಾತ್ರ ಅಲ್ಲ, ಇಡೀ ಕೋಲಾರದ ಎಲ್ಲ ಮಸೀದಿಗಳ ಹತ್ರ ಮೌನ ಪ್ರತಿಭಟನೆಯನ್ನು ನಾವು ಇವತ್ತಿನ ದಿವಸ ಇಟ್ಕೊಂಡಿದ್ದೀವಿ.
ವಿಶೇಷವಾಗಿ ಏನಕ್ಕೋಸ್ಕರ ಪ್ರತಿಭಟನೆ ಮಾಡಿದ್ರು ವಿಶೇಷ?
ವಿಶೇಷ ಏನಂದರೆ, ವಕ್ಫ್ ಬೋರ್ಡ್ ಕಾಯ್ದೆಯಲ್ಲಿ ಏನು ಇವರು ಸಂಸ್ಥೆ, ನಾವು ವಕ್ಫ್ ಬೋರ್ಡ್ ಸಂಸ್ಥೆಯಲ್ಲಿ ಏನು ಸಂಸ್ಥೆ ಮಾಡ್ತೀವಿ, ಅದರಲ್ಲಿ ಮುಸ್ಲಿಮತರ, ಅಂದರೆ ಮುಸ್ಲಿಂ ಎಲ್ಲದವರು ಈ ಕಮಿಟಿಯಲ್ಲಿ ಸೇರಿಸೋದು, ಇದನ್ನು ನಾವು ಖಂಡಿಸ್ತಾ ಇದ್ದೀವಿ, ವಿರೋಧಿಸ್ತಾ ಇದ್ದೀವಿ.
ಈಗ ಚಿಕ್ಕ ಪ್ರತಿಭಟನೆ ಮಾಡಿದ್ರೆ
ಅದ್ರ ಜೊತೆಗೆ ಏನು ದೇವಸ್ಥಾನಗಳು, ಚರ್ಚ್ಗಳಿಗೆ ಏನು ನೀವು ಕಮಿಟಿಗಳು ಮಾಡ್ತೀರಾ, ಅದರಲ್ಲಿ ಮುಸಲ್ಮಾನರಿಗೆ ಅವಕಾಶ ಇದೆಯಾ? ಅದರಲ್ಲಿ ಅವಕಾಶ ಮುಸಲ್ಮಾನರಿಗೆ ಇದೆ ಅಂದರೆ ನಾವು ಕೂಡ ಈ ವಕ್ಫ್ ಕಮಿಟಿಯಲ್ಲಿ ಹಿಂದೂಗಳನ್ನು ಸೇರಿಸುವಂಥ ಕೆಲಸ ಮಾಡೋದಕ್ಕೆ ನಾವು ಸಿದ್ಧರಾಗಿರ್ತೀವಿ. ಅದರಲ್ಲಿ ಅವಕಾಶ ಇಲ್ಲ ಅಂದಾಗ ನಾವು ಇದರಲ್ಲಿ ಸೇರಿಸೋದಕ್ಕೆ ಅವಕಾಶ ಇರೋದಿಲ್ಲ.
ಈಗ ಚಿಕ್ಕ ಪ್ರತಿಭಟನೆ ಮಾಡಿದ್ರೆ ನೀವು, ನೀವು ಮುಂದಿನ ನಡೆ ಏನು?
ನಮ್ಮ ಮುಂದಿನ ನಡೆ ಏನಂದರೆ, ನಮ್ಮ ದೊಡ್ಡವರು, ನಮ್ಮ All India Personal Law Board ಹಾಗೂ ನಮ್ಮ ಮೌಲ್ವಿಗಳು ಏನು ನಿರ್ಧಾರ ತಗೊಂಡು ನಮಗೆ ಯಾವ ಹಾದಿನಲ್ಲಿ ಹೋಗಿ ಅಂತಾರೆ, ಆ ಹಾದಿನಲ್ಲಿ ನಾವು ಹೋಗೋಕ್ಕೆ ಸಿದ್ಧವಾಗಿದ್ದೀವಿ. ಮುಂದಿನ ದಿನಗಳಲ್ಲಿ ಬೃಹತ್ ಪ್ರತಿಭಟನೆ ನಾವು ಹಮ್ಮಿಕೊಂತೀವಿ.
ಈಗ ಕೊನೆಯದಾಗಿ ಇದ್ರ ಬಗ್ಗೆ ಏನು ಹೇಳ್ತೀರಾ?
ಹಾಂ.
ಕೊನೆಯದಾಗಿ ಪ್ರತಿಭಟನೆ ಬಗ್ಗೆ ಏನು ಹೇಳ್ತೀರಾ?
ಕೊನೆಯದಾಗಿ ಅಂದರೆ, ಈ ವಕ್ಫ್ ಕಾಯ್ದೆಯನ್ನು ನಾವು ವಿರೋಧಿಸ್ತೀವಿ. ಇದನ್ನ ಹಿಂಪಡಿಬೇಕು. ಇದು ಹಿಂಪಡೆಯುವವರೆಗೂ ನಮ್ಮ ಹೋರಾಟ ನಿಲ್ಲೋದಿಲ್ಲ, ನಿರಂತರವಾಗಿ ನಡೀತಾ ಇರ್ತದೆ.
होना चाहिए और हमको है कि ऐसे कानून, ऐसे बिल पास करें जिसके हिंदुस्तान में धर्म वाले रहते हैं, सबको सुकून मिले, राहत मिले, इत्मीनान मिले। ऐसा कोई कानून लेकर ना आए जिधर से किसी को परेशानी हो, इंतशार हो। अल्लाह के नबी सल्लल्लाहु अलैहि वसल्लम ने हज़रत मुआज़ जबल रज़ी अल्लाह अन्हु को यमन गवर्नर बनाकर भेजा। उसमें बहुत सारी नसीहतें आई। उनमें से एक बात ये भी बयान फरमाया, यस्सिरू वला तुअस्सिरू वबशिरू वला तुनफ़िरू। ऐ मुआज़, तुम यमन को रहे हो, लोगों के साथ आसानी का अमल करो, लोगों को में दुश्वारियों में मुब्तला ना करो और लोगों को खबरें सुनाओ, इत्मीनान दिलाओ, लोगों के दरमियान नफ़रतों का, अदावतों का माहौल ना करो। इसी तरह हम ये चाहते हैं कि हिंदुस्तान के अंदर अमन का माहौल कायम हो, शांति का, भाईचारा का, इत्तेहाद इत्तिफाक का माहौल कायम हो। यहाँ नफ़रत ना हो, अदावत ना हो, दुश्मनी ना हो। हमारे मुल्क हिंदुस्तान के अंदर मंदिर चर्च रहे, गुरुद्वारा भी रहे, मस्जिद भी रहे, ईदगाह भी रहे, कब्र रहे, मस्जिद भी रहे, जितने को मानने रहे, तमाम चीज़ें महफूज रहें। तो हम हर एक की हिफाजत करना चाहते हैं। जैसे हम अपनी मस्जिदों की हिफाजत करना चाहते हैं, ऐसा हम मंदिरों की भी हिफाजत चाहते हैं। इसलिए हुकूमत से ताल्लुक से जो कानून लेकर सुप्रीम कोर्ट जो कहता है, अल्हम्दुलिल्लाह बहुत अच्छी है। हमको ये है सुप्रीम कोर्ट ये कानून रिजेक्ट कर तौफीक अता।